ಮೇ 29ರಂದು ಸ್ಲಂ ಜನರ ಸಾಮಾಜಿಕ ನ್ಯಾಯಕ್ಕಾಗಿ ಸ್ಲಂ ಹಬ್ಬ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸ್ಲಂ ಜನಾಂದೋಲನ ಸಂಚಾಲಕಿ ಶ್ರೀಮತಿ ರೇಣುಕಾ ಸರಡಗಿ ತಿಳಿಸಿದರು.
Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೇ 29ರಂದು ಸ್ಲಂ ಜನರ ಸಾಮಾಜಿಕ ನ್ಯಾಯಕ್ಕಾಗಿ ಸ್ಲಂ ಹಬ್ಬ ಸಮಾವೇಶ ಮೆರವಣಿಗೆಯನ್ನು Kalaburagi ನಗರದ ಜಗತ್ ವೃತ್ತದಿಂದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅನೇಕ ಹಕ್ಕೊತ್ತಾಯಗಳನ್ನು ಮಂಡಿಸಲಿದ್ದು, ಸಾಮಾಜಿಕ ನ್ಯಾಯ ಹಾಗೂ ಸ್ಲಂ ಜನರಿಗೆ ಹಕ್ಕುಪತ್ರ ವಿತರಣೆ ನೀಡಬೇಕು, ಸ್ಲಂ ಜನರ ಅಭಿವೃದ್ಧಿಗಾಗಿ ಜನರ ಉದ್ಯೋಗ ಖಾತ್ರಿ ಯೋಜನೆ ನಗರದಲ್ಲಿ ಘೋಷಣೆ ಮಾಡಬೇಕು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬದಲಾಗಿ ನಗರದ ಬಡ ಜನರ ಶ್ರಮ ನಿವಾಸ ಯೋಜನೆ ಎಂದು ಘೋಷಿಸಬೇಕು, ದೇವದಾಸಿ ಮಹಿಳೆಯರಿಗೆ ಪುನರ್ವಸತಿ ಕಲ್ಪಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಜಗತ್ ವೃತ್ತದಿಂದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿರುವ ಶಿವಾನ ಮಂಟಪದವರೆಗೆ ಒಂದು ಬೃಹತ್ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಸ್ಲಮ್ ಜನರ ಒಂದು ಸ್ಲಮ್ ಹಬ್ಬ ಮತ್ತು ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಯಾಕೆ ಈ ಸ್ಲಮ್ ಹಬ್ಬವನ್ನು ಮಾಡ್ತಾ ಇದ್ದೀವಿ ಅಂದರೆ, ಸ್ಲಮ್ಗಳನ್ನು ನೋಡಿದ್ರೆ ಒಂದು ಪುಟ್ಟ ಭಾರತವನ್ನು ನೋಡಿದಂತಾಗುತ್ತೆ. ಅದರಲ್ಲಿ ಸಾಂಸ್ಕೃತಿಕ ಸ್ಲಮ್ ಜನರ ಎಲ್ಲರೂ ಒಟ್ಟಿಗೆ ಒಂದು ನಾವು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಉಳಿಸೋ ಸಲುವಾಗಿ ಮತ್ತು ಸ್ಲಮ್ ಜನರ ಒಂದಿಷ್ಟು ಹಕ್ಕೊತ್ತಾಯಗಳನ್ನು ಸರ್ಕಾರ ಮುಟ್ಟುವ ಥರದಲ್ಲಿ ಈ ಒಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಎಲ್ಲ ಸಮುದಾಯದವರು ಸೇರಿ ಅಪ್ಪನಗುಡಿಯಲ್ಲಿ ಸಾಂಸ್ಕೃತಿಕ ಮುಖಾಂತರ ಸಾಂಸ್ಕೃತಿಕ ಆಯಾಮದಲ್ಲಿ ಒಂದು ಸರ್ಕಾರ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಸ್ಲಮ್ ಹಬ್ಬದಲ್ಲಿ ಸ್ಲಮ್ ಜನರಿಗೆ ನಿವೇಶನ ರಹಿತರಿಗೆ ನಿವೇಶನವನ್ನು ನೀಡಬೇಕು ಮತ್ತು ನಗರ ಉದ್ಯೋಗ ಖಾತ್ರಿಯನ್ನು ಮಾಡಬೇಕು, ಉದ್ಯೋಗ ಖಾತ್ರಿಯನ್ನು ಜಾರಿಗೊಳಿಸಬೇಕು ಮತ್ತು ಏನು ವಸತಿ ಯೋಜನೆಯನ್ನು ಸುಮಾರು ಒಂದು 5 ವರ್ಷದಿಂದ ಸ್ಥಗಿತಗೊಳಿಸಿದೆ. ಅಂಬೇಡ್ಕರ್ ವಸತಿ ಯೋಜನೆ ಆಗಿರ್ಬೋದು, ವಾಜಪೇಯಿ ವಸತಿ ಯೋಜನೆ ಆಗಿರ್ಬೋದು, ಅವನ್ನ ಪುನರಾರಂಭಿಸಬೇಕು. ಮತ್ತು ಏನು ಸಂವಿಧಾನ ಸಾಮಾಜಿಕ ನ್ಯಾಯಕ್ಕಾಗಿ ಮಾತಾಡ್ತಾ ಇದ್ದಾರೆ ಈಗಿನ ಸರ್ಕಾರಗಳು. ಸ್ಲಮ್ ಜನರನ್ನು ಹಾಗೆ ಸಾಮಾಜಿಕ ನ್ಯಾಯಕ ಸಾಮಾಜಿಕ ಘನತೆಯಿಂದ ನಡೆಸ್ಕೊಳ್ಬೇಕನ್ನೋ ಈ ಒಂದು ಸಮಾವೇಶದ ಮುಖಾಂತರ ಸರ್ಕಾರಕ್ಕೆ ಒಂದು ಮನವರಿಕೆಯನ್ನು ಮಾಡಿಸ್ತಾ ಇದ್ದೀವಿ. ಮತ್ತು ರಾಜ್ಯದ ವಸತಿ ಯೋಜನೆ ಏನು ಇದೆ ಈಗ ಸದ್ಯಕ್ಕೆ ನಡೀತಾ ಇರೋದು PMAY ಯೋಜನೆಯಲ್ಲಿ ವಸತಿ ಯೋಜನೆಯನ್ನು ನಡೀತಾ ಇದೆ. ಅದನ್ನು ಬದಲಾಗಿ ಪ್ರಧಾನಮಂತ್ರಿ ಆವಾಸ್ ಬದಲಾಗಿ ನಗರ ಬಡ ಜನರ ಆವಾಸ್ ಯೋಜನೆ ಅಂತ ಚೇಂಜಸ್ ಮಾಡಬೇಕಂತ ಕೇಳ್ತಾ ಇದ್ದೀವಿ. ಯಾಕಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಸ್ಲಮ್ ಬೋರ್ಡಿಂದ ಏನು ಮನೆಗಳನ್ನು ಕಟ್ತಾ ಇದ್ದಾರೆ ಅರ್ಧಕ್ಕೆ ನಿಲ್ಲಿಸುವಂಥದ್ದಾಗಿದೆ. ಅದಕ್ಕೆ ಬಡ ಜನರ ಶ್ರಮ ನಿವಾಸ ಯೋಜನೆ ಅಂತ ಮನೆಗಳನ್ನು ಕಟ್ಟಬೇಕು. ಏನು 2024-25ರಲ್ಲಿ ಸಾಲಿನ ಬಜೆಟ್ ಮಂಡನೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.